ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾಪ್ತಿತಃ ಸಜ್ಜನಾನಾಂ ನಿಖಿಲ ಗುಣಗಣರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯನೋಽಸೌ ಶ್ರೀಪತಿರ್ಮಾನದೋ ನಃ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತು ಸರ್ವದೇವ ಹಿ. ನೌಮಿನ್ಯಾಯ ಸುಧಾಧಿಕೃಜ್ಯತೆ ಮುನೀನ್ ಶ್ರೀಪಾದರತ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ದಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸಪರಾನ್ ರಘೋತ್ತಮ ಗುರೂನ್ ವೈದಧ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್ ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದ್ರುಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ ಪಂಚಾಶದ್ವರ್ಷ ಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿದಾತಾರಂ ವಿದ್ಯಾವಾರಿಧಿ ಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗರುಡ ದೇವರು ವಿನತಾದೇವಿಯ ಆಜ್ಞೆಯನ್ನ ಪಡೆದುಕೊಂಡು ಸರ್ಪಗಳ ಆ ಆಸೆಯನ್ನ ಪೂರ್ಣ ಮಾಡಬೇಕು. ಆ ವಿನತಾದೇವಿ ತನ್ನ ತಾಯಿಯಾಗಿರತಕ್ಕಂತಹ ವಿನತಾದೇವಿಗೂ ಹಾಗೂ ತನಗೂ ಇರುವಂತಹ ದಾಸ್ಯಭಾವವನ್ನ ಕಳೆದುಕೊಳ್ಳಬೇಕು ಅಂತ ಹೇಳಿ ಆ ಸರ್ಪಗಳು ಆಸೆ ಪಟ್ಟಂತೆ ಅಮೃತವನ್ನು ತರುವುದಕ್ಕಾಗಿ ಪಯಣವನ್ನು ಮಾಡ್ತಾ ಇದ್ದಾರೆ ಗರುಡ ದೇವರು. ಮಧ್ಯದಲ್ಲಿ ನಾನಾ ವಿಧವಾಗಿರತಕ್ಕಂತಹ ಅನೇಕ ಕಥೆಗಳೆಲ್ಲ ಅದು ನಡೆಯುತ್ತೆ. ಅದು ನಿನ್ನೆ ಮತ್ತು ಮೊನ್ನೆ ವಿಸ್ತಾರವಾಗಿ ಅದನ್ನ ಶ್ರವ ಶ್ರವಣವನ್ನ ಮಾಡಿದ್ದೇವೆ.
ಸ್ವರ್ಗಕ್ಕೆ ಹೋಗಿದ್ದಾರೆ ಗರುಡ ದೇವರು. ಸ್ವರ್ಗದಲ್ಲಿ ತಾವು ಆ ಅಮೃತದ ಕಲಶವನ್ನ ತೆಗೆದುಕೊಳ್ಳಬೇಕು ಅಂತ ಸಂಕಲ್ಪಪೂರ್ವಕವಾಗಿ ಅಮೃತದ ಕಲಶ ಇಟ್ಟಿರುವಂತಹ ಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಯಾವಾಗ ಇಂದ್ರದೇವರು ಬೃಹಸ್ಪತ್ಯಾಚಾರ್ಯರಿಂದ ಗರುಡ ದೇವರು ಬರುವಾಗಲೇನೆ ಇಂದ್ರಲೋಕಕ್ಕೆ ಅನೇಕ ವಿಧವಾದ ಅಪಶಕನಗಳು ಆಗ್ತಾ ಇರುವಾಗ ತಮ್ಮ ಗುರುಗಳನ್ನ ಕರೆದು ಕೇಳಿದ ಇಂದ್ರ ತನ್ನ ಅಮೃತ ತನ್ನ ಲೋಕದಿಂದ ಅಮೃತ ಹೋಗಬಾರದು ಅಂತನ್ನೋದಕ್ಕಾಗಿ ಎಲ್ಲಾ ದೇವತೆಗಳಿಗೂ ಸನ್ನದ್ಧಪಡಿಸಿದ್ದಾನೆ. ಆ ಅಮೃತವನ್ನು ರಕ್ಷಣೆ ಮಾಡಬೇಕು ಅಂತ ಆಜ್ಞೆಯನ್ನ ಮಾಡಿದ್ದಾನೆ. ನೇರವಾಗಿ ಗರುಡ ದೇವರು ಅಮೃತ ಇರುವಂತಹ ಸ್ಥಳಕ್ಕೆ ಬಂದಿದ್ದಾರೆ. ಬರುವುದಷ್ಟೇ ಅಲ್ಲ, ಆ ರಕ್ಷಣೆ ಮಾಡಲು ನಿಂತಿರುವಂತಹ ಎಲ್ಲ ದೇವತೆಗಳ ಜೊತೆಗೆ ಘನಘೋರವಾಗಿರತಕ್ಕಂತಹ ಯುದ್ಧ ನಡೀತಾ ಇದೆ. ಗರುಡ ದೇವರು ತಮ್ಮ ಅಕ್ಕಪಕ್ಕದ ಎರಡೂ ಪಕ್ಕಗಳಿಂದಾಗಿ, ರೆಕ್ಕೆಗಳಿಂದಾಗಿ ಹಾಗೂ ವಿಶೇಷವಾಗಿ ತಮ್ಮ ಕೊಕ್ಕು ಮತ್ತು ಪಾದದಲ್ಲಿರುವಂತಹ ಉಗುರುಗಳು, ಈ ತರಹದ ಐದರಿಂದ ಆ ಎಲ್ಲ ದೇವತೆಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅವರನ್ನೆಲ್ಲ ಯುದ್ಧದಲ್ಲಿ ಸೋಲಿಸಿದ್ದಾರೆ. ವಿಶ್ವಕರ್ಮನಂತನ್ನೂ ಕೂಡ ಮಹಾಭಾರತ ಹೇಳುತ್ತೆ, ಅವನನ್ನ ಅತ್ಯಂತ ನಿರ್ವಿಣ್ಣನನ್ನಾಗಿ ಮಾಡಿದ್ದಾರೆ. ವಿಶೇಷವಾಗಿ ಆ ರೀತಿಯಾಗಿ ಆ ಗರುಡ ದೇವರನ್ನ ನಿರ್ವಿಣ್ಣವನ್ನಾಗಿ ಮಾಡಿ ಮುಗಿಸಿ ಆದ ಮೇಲೆ ಗರುಡ ದೇವರು ಆ ವಿಶ್ವಕರ್ಮನನ್ನ ತೊಂದರೆ ಮಾಡಿ ಮುಗಿಸಿದ್ದಾರೆ. ದೇವತೆಗಳೆಲ್ಲ ಸೋತು ಹೋಗ್ತಾ ಇದ್ದಾರೆ. ಎಲ್ಲರನ್ನೂ ಕೂಡ ಸೋಲಿಸಿ ಆ ವಿಶೇಷ ತಚ್ಛುತ್ವ ದೇವರಾಜಸ್ಯ ಕಾಶ್ಯಪೋದ ಪ್ರಜಾಪತಿ ವಾಲಖಿಲ್ಯ ಮನುಗಾಮ್ಯ ಕರ್ಮ ಸಿದ್ಧಿಂ ಪ್ರಯಚ್ಛತಃ. ವಿಶೇಷವಾಗಿ ವಾಲಖಿಲ್ಯರ ತಪಸ್ಸಿನಿಂದ ಅವರ ಅನುಗ್ರಹದಿಂದ ಹುಟ್ಟಿ ಬಂದಿರತಕ್ಕಂತಹ ಈ ಗರುಡ ದೇವರು ಸಾಮಾನ್ಯರಲ್ಲ, ಭಾರೀ ಬಲಿಷ್ಠರಾಗಿರತಕ್ಕಂಥವರು. ಹೀಗಾಗಿ ಅವರನ್ನೆಲ್ಲ ಸೋಲಿಸಿದ್ದಾರೆ. ಸೋಲಿಸಿ ಹೋಗಿ ಏನು ಮಾಡ್ತಾರಪ್ಪ ಅಂತಂದ್ರೆ ಆ ಅಮೃತವನ್ನ ತೆಗೆದುಕೊಳ್ಳಿಕ್ಕೆ ಪ್ರಯತ್ನವನ್ನ, ಮಹಾ ಪ್ರಯತ್ನವನ್ನ ಮಾಡಿದರು. ಆ ಪ್ರಯತ್ನವನ್ನ ಮಾಡಬೇಕಾದಾಗ ಅಮೃತದ ರಕ್ಷಣೆಗಾಗಿ ಅನೇಕ ವಿಧವಾಗಿರತಕ್ಕಂತಹ ಇಂದ್ರದೇವರು ಮೊದಲೇ ಯೋಜನೆಯನ್ನು ಮಾಡಿಟ್ಟಿದ್ದಾರೆ. ಅದರ ಸುತ್ತಲೂ ಕೂಡ ಬೆಂಕಿ ಇದೆ. ಅದರ ಸುತ್ತಲೂ ಕೂಡ ಚಕ್ರ ತಿರುಗುವಂತಹ ಒಂದು ಚಕ್ರದಿಂದ ಅದನ್ನ ವಿಶೇಷವಾಗಿ ಯಂತ್ರವನ್ನು ನಿರ್ಮಾಣ ಮಾಡಿ ರಕ್ಷಣೆ ಮಾಡ್ಲಿಕ್ಕೆ ಇಟ್ಟಿದ್ದಾರೆ. ಏನಾದರೂ ಪ್ರಯತ್ನವನ್ನ ಮಾಡಿ ಗರುಡ ದೇವರು ಆ ಯಂತ್ರವನ್ನ ನೋಡಿದರು. ಬೆಂಕಿ ಕಾರುವ ಯಂತ್ರ, ಅಂತಹ ಬೆಂಕಿ ಕಾರತಾ ಇದೆ. ಅದಕ್ಕಿಂತಲೂ ಆ ಬೆಂಕಿ ಕಾರುವ ಯಂತ್ರದಿಂದ ಆ ಸುತ್ತಮುತ್ತಲೂ ಕೂಡ ಘೋರವಾಗಿರತಕ್ಕಂತಹ ಬೆಂಕಿ ಹತ್ತಿಕೊಂಡಿತ್ತು. ಜ್ವಲಂತಂ ಅಗ್ನಿಂ ಪ್ರತಿಶಂ ಪ್ರತಾಪಃ. ಆ ಸಂದರ್ಭದಲ್ಲಿ ಗರುಡ ದೇವರು ಮೊದಲಿಗೆ ಎತ್ತರದ ಭಾರೀ ದೊಡ್ಡ ರೂಪ, ಅದರಲ್ಲಿಯೂ ಕೂಡ ವಿಶೇಷವಾಗಿ ಇನ್ನೂ ದೊಡ್ಡ ರೂಪವನ್ನು ತೆಗೆದುಕೊಂಡು ಎಂಟು ಸಾವಿರದ ನೂರು ಮುಖಗಳನ್ನ ಸೃಷ್ಟಿ ಮಾಡ್ತಾರೆ ತಮ್ಮದೇ ಆದ ಇನ್ನೊಂದು. ಹೀಗೆ ಎಂಟು ಸಾವಿರ ಮುಖಗಳನ್ನ ತಾವು ತಂದುಕೊಂಡು ಆ ಎಲ್ಲಾ ಮುಖಗಳಿಂದಾಗಿ ನದಿಗಳಿಗೆ ಹೋಗಿ ನೀರನ್ನು ತೆಗೆದುಕೊಂಡು ಬರ್ತಾರೆ. ನೀರನ್ನು ತೆಗೆದುಕೊಂಡು ಬಂದು ಬೆಂಕಿ ಎಲ್ಲೆಲ್ಲಿ ಹತ್ತಿರುತ್ತೋ ಅದೆಲ್ಲ ನೀರನ್ನು ಹಾಕಿ ಸಂಪೂರ್ಣವಾಗಿ ಉಪಶಮನವನ್ನು ಮಾಡ್ತಾ ಇದ್ದಾರೆ. ಬೆಂಕಿ ಎಲ್ಲ ಆರಿ ಹೋಯ್ತು. ಬೆಂಕಿ ಎಲ್ಲ ಆರಿ ಹೋದಲೂ ಕೂಡ ಆ ಚಕ್ರದ ಸುತ್ತಲೂ ಕೂಡ ತಿರುಗ್ತಾ ತಿರುಗ್ತಾ ಯಂತ್ರ ತಿರುಗ್ತಾ ಇದೆ. ಆ ತಿರುಗ್ತಾ ಇರಬೇಕಾದಾಗ ವಿಶೇಷವಾಗಿ ಅದನ್ನ ಮಹಾ ಪ್ರಯತ್ನ ಪೂರ್ವಕವಾಗಿ ಆ ಯಂತ್ರವನ್ನ ಭೇದನವನ್ನ ಮಾಡಿ ತಡೆದು ಹಾಕಿ ಅಮೃತದ ರಕ್ಷಣೆ ಮಾಡ್ತಾ ಇರಬೇಕಾಗಿರತಕ್ಕಂತಹ ಯಂತ್ರದ ಒಳಗೆ ಎರಡು ಶ್ರೇಷ್ಠವಾದ ಸರ್ಪಗಳನ್ನ ಇಟ್ಟಿದ್ದ ಗರು ಇಂದ್ರದೇವರು. ಆ ಸರ್ಪಗಳನ್ನು ಕೂಡ ಗರುಡ ದೇವರು ತಮ್ಮ ಕೊಕ್ಕಿಯಿಂದಾಗಿ ಅದನ್ನ ಹಾಳು ಮಾಡಿ ಹಾಕ್ತಾರೆ, ಅದನ್ನ ಚುಚ್ಚಿ ಹಾಕ್ತಾರೆ. ಅಷ್ಟೇ ಅಲ್ಲದೇನೆ ತಮ್ಮ ರೆಕ್ಕೆಗಳಿಂದ ಧೂಳೆಬ್ಬಿಸಿ ಎಲ್ಲ ಕಡೆಗೆ ಆ ಏನೂ ಕಾಣದೇ ಇದ್ದಂತೆ ಮಾಡಿಬಿಡ್ತಾರೆ. ಸಮಗ್ರವಾದ ಇಂದ್ರಲೋಕದಲ್ಲೇನೆ ಧೂಳೆಬ್ಬಿಸಿ ಯಾರ ಕಣ್ಣಿಗೂ ಯಾರೂ ಕಾಣದೇ ಇದ್ದಂತೆ ಅವಸ್ಥೆ ಮಾಡಿದಾಗ ಇಂದ್ರದೇವರು ತಕ್ಷಣದಲ್ಲಿ ವಾಯುದೇವರಿಗೆ, ಅರ್ಥಾತ್ ಚಿಕ್ಕ ವಾಯುವಿಗೆ ಹೇಳಿ ಆಜ್ಞೆಯನ್ನ ಮಾಡಿ ಎಲ್ಲ ಧೂಳ ದೂರಕ್ಕೆ ಸರಿಸ್ತಾರೆ. ಮತ್ತೆ ಘನಘೋರವಾಗಿರತಕ್ಕಂತಹ ಯುದ್ಧ ಶುರು ಆಗತ್ತೆ. ಏನು ಆ ಯುದ್ಧದಲ್ಲಿ ವಿಶೇಷವಾಗಿ ಮುಖ್ಯ ಗರುಡ ದೇವರೇ ಜಯವನ್ನ ಗಳಿಸಿ ಅಮೃತದ ಕಲಶಕ್ಕೆ ಕೈಯನ್ನು ಹಾಕಿ, ಅರ್ಥಾತ್ ತಮ್ಮ ಮುಖದಿಂದ ಅದನ್ನು ಎತ್ತಿಕೊಂಡು ಹೋಗ್ತಾರೆ. ಇಂದ್ರದೇವರು ನೋಡ್ತಾ ಇದ್ದಾರೆ, ಇವನೇನಾದ್ರೂ ಕುಡಿತಾನೇನು ಅಂತಂತ ಹೇಳಿ. ಆದ್ರೆ ಸ್ವಲ್ಪವೂ ಅದನ್ನ ಕುಡಿಯದೇನೆ ಹಾಗೆ ಎತ್ತುಕೊಂಡು ಹೋಗ್ತಾ ಇರ್ತಾರೆ. ಎತ್ತುಕೊಂಡು ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಸಾಕ್ಷಾತ್ ಭಗವಂತ ನಾರಾಯಣ ಬಂದ. ನಾರಾಯಣ ಬಂದು ಆ ಗರುಡ ದೇವರ ಜೊತೆಗೆ ಮಾತನಾಡ್ತಾನೆ. ಅಸ್ಯ ನಾರಾಯಣ ಸ್ತುಷ್ಟೇನ ಸ್ಥೇನ ತುಲ್ಯೇನ ಕರಮಣ, ನೀನು ಮಾಡಿರುವಂತಹ ಈ ಕೆಲಸ ಇದೆ ನೋಡು, ಆ ಗರುಡವನ ಗರುಡ ನೀನು ಅಮೃತವನ್ನು ತೆಗೆದುಕೊಂಡು ಹೋಗೋ ಕೆಲಸವನ್ನು ಮಾಡ್ತಾ ಇದ್ದಿ ನೋಡು, ಈ ದೇವತೆಗಳನ್ನೆಲ್ಲ ಸೋಲಿಸಿದ್ದೀಯ, ಈ ಅಮೃತವನ್ನ ಪ್ರಾಮಾಣಿಕವಾಗಿ ನಿನ್ನ ತಾಯಿಯ ದಾಸ್ಯಭಾವವನ್ನು ಬಿಡಿಸಬೇಕು ಅಂತ ತೆಗೆದುಕೊಂಡು ಹೋಗ್ತಾ ಇದ್ದೀ ನೋಡು, ಅದನ್ನು ನೋಡಿ ಕೇಳಿ ನನಗೆ ತುಂಬಾ ಸಂತುಷ್ಟನಾಗಿದ್ದೇನೆ. ಅಷ್ಟೇ ಅಲ್ಲ, ನೀನು ಮಾಡೋ ಕೆಲಸ ನೋಡಿದೆ, ಇಷ್ಟೆಲ್ಲ ದೇವತೆಗಳಿದ್ದರೂ ಕೂಡ ಏಕಾಂಗಿಯಾಗಿ ಎಲ್ಲರನ್ನೂ ಕೂಡ ನೀನು ಸೋಲಿಸಿ ಹಾಕಿದೆ. ಆದ್ದರಿಂದಾಗಿ ನಿನ್ನ ಬಲವನ್ನು ನೋಡಿ ನಾನು ಸಂತುಷ್ಟನಾಗಿದ್ದೇನೆ, ತೃಪ್ತನಾಗಿದ್ದೇನೆ. ಆದ್ದರಿಂದಾಗಿ ನಿನಗೆ ನನಗೆ ಯಾಕೋ ಎರಡು ವರವನ್ನು ಕೊಡಬೇಕು ಅಂತ ನನಗೆ ಅನಿಸ್ತಾ ಇದೆ, ಏನ್ ವರ ಬೇಕು ಕೇಳು, ಅದನ್ನ ಅವಶ್ಯವಾಗಿ ನಿನಗೆ ಕೊಡ್ತೇನೆ ಅಂತಂದಾಗ ಆ ಸಂದರ್ಭದಲ್ಲಿ ಗರುಡ ದೇವರು ನೋಡ್ರಿ ಎಂಥ ವಿಚಿತ್ರವಾದ ವರವನ್ನು ಕೇಳ್ತಾರೆ. ಸವ್ರತೆ ತವ ತಿಷ್ಠೇಟಂ ಉಪರಿಂ ಅಂತರಿಕ್ಷಕಃ, ದೇವರೇ ನೀನು ನನಗೆ ವರವನ್ನು ಕೊಡ್ತೀಯಾ, ಹಾಗಾದ್ರೆ ವರವನ್ನು ಕೊಡೋದಾಗಿದ್ರೆ ನಿನ್ ತಲೆ ಮೇಲೆ ನಾನು ನಿಲ್ಬೇಕು, ಆ ವರವನ್ನು ಕೊಡು ಅಂತ ಕೇಳ್ತಾರೆ. ಎಷ್ಟು ವಿಚಿತ್ರವಾಗಿರತಕ್ಕಂತಹದ್ದು ನೋಡಿ. ನಿನ್ನ ಶರಸ್ ಶಿರಸ್ಸಿನ ಮೇಲೆ ಸದಾ ಕಾಲ ನಾನು ಇರಬೇಕು, ಆ ವರ ಕೊಡೋದಿದ್ರೆ ಕೊಡು. ದೇವರಂತ ಆಯ್ತು, ಅವಶ್ಯವಾಗಿ ನನ್ನ ತಲೆ ಮೇಲೆ ಇರಬೇಕು. ನಾನು ಎಲ್ಲೇ ಪ್ರಯಾಣವನ್ನು ಮಾಡ್ತಾ ಇರಬೇಕಾದಾಗ ನನ್ನ ರಥ, ರಥದ ಮೇಲೆ ಧ್ವಜ, ಆ ಧ್ವಜದ ಮೇಲೆ ನೀನಿರು, ಗರುಡ ಧ್ವಜನಾಗಿ ನೀನು ಯಾವಾಗಲೂ ಇರು. ಅಂದ್ರೆ ಧ್ವಜ ಯಾವಾಗಲೂ ಎಲ್ಲಿರುತ್ತೆ? ನನ್ನ ತಲೆ ಮೇಲೆ ಇರುತ್ತೆ. ಆ ತಲೆ ಮೇಲೆ ನೀನ್ ಗರುಡನ ಇದ್ದಿ ಅಂದ್ರೆ ನನ್ನ ತಲೆ ಮೇಲೆ ವಾಸವಾಗಿ ಇದ್ದಂಗಾಯ್ತು. ಆದ್ದರಿಂದಾಗಿ ಗರುಡ ಧ್ವಜನಾಗಿ ನಾನು ಓಡಾಡುವಂತಹ ರಥದಲ್ಲಿ ಧ್ವಜನ ಧ್ವಜ ರೂಪದಿಂದ ನೀನಿರು ಅಂತ ಆ ವರವನ್ನು ಕೊಡ್ತಾನೆ. ಎರಡು ವರವನ್ನು ಕೊಡು ಅಂತ ಕೇಳ ಕೊಡು ಅಂತ ಕೊಡ್ತೇನೆ ಅಂತ ಹೇಳಿದ್ನಲ್ಲ ದೇವರು. ಒಂದನೇ ವರ ಹೀಗೆ ನನ್ನ ಧ್ವಜದಲ್ಲಿ ವಾಸವಾಗಿರು ಅಂತ ಹೇಳಿದ್ದಾನೆ. ಎರಡನೇ ವರ ಏನ್ ಕೇಳ್ತಾ ಇದ್ದಾರೆ ಅಂತಂದ್ರೆ, ಪರಮಾತ್ಮ ನನಗೆ ವಿಶೇಷವಾಗಿ ಅಜರತ್ವಶ್ಚಾಮೃತತ್ವಂ ಸ್ಯ ಅಮೃತತ್ವಂ ವಿನಾಪ್ಯನೃತಂ. ನಾರಾಯಣ ಪರಮಾತ್ಮ ಅಮೃತವನ್ನ ನಾನು ಪಾನ ಮಾಡದೇ ಇದ್ದರೂ ಕೂಡ ವಿಶೇಷವಾಗಿ ನನಗೆ ಜನನ ಮರಣ ರಹಿತನಾಗಬೇಕು, ನಾನು ನಾನು ಈ ವರವನ್ನು ನನಗೆ ಕೊಡು ಅಂತ ಕೇಳ್ತಾನೆ. ಅಂದ್ರೆ ಈ ಕಲ್ಪದವರೆಗೂ ಕೂಡ ಒಟ್ಟಾರೆ ಸಾವು ಅಂತನ್ನೋದು ನನಗೆ ಸರ್ವಥಾ ಬರಬಾರದು ಅಂತಂದಾಗ ಹಾಗೆ ಆಗಲಿ ಅಂತ ಹೇಳಿ ದೇವರದಕ್ಕೂ ವರವನ್ನು ಕೊಟ್ಟು ಅದಕ್ಕಾಗಿ ಅವರು ವಿಶೇಷವಾಗಿ ಅಮ ಅಪಮೃತ್ಯುವನ್ನ ಗೆಲ್ಲುವಂಥವರಾಗ್ತಾರೆ. ಯಾಕೆ? ಪರಮಾತ್ಮನ ಅನುಗ್ರಹದಿಂದ ಪರಮಾತ್ಮನು ಅಸ್ತು ತಥಾಸ್ತು ಅಂತನ್ನುವಂತಹ ವರವನ್ನು ಕೊಟ್ಟದ್ದಕ್ಕಾಗಿ. ಇದಾದ ಮೇಲೆ ಭವತೋಪಿ ವರಂ ದದ್ಮಿ ವೃಣೀತೋ ಭಗವಾನಪಿ ತ್ವಂ ವ್ರಜೇ ವಾಹನಂ ಕೃಷ್ಣೋ ಗುರುರತ್ನಂ ಚ ಮಹಾವಿದಂ. ನಿಮಗೆ ಇನ್ನೊಂದು ಅತ್ಯದ್ಭುತವಾಗಿರತಕ್ಕಂಥದ್ದನ್ನು ಗರುಡ ಹೇಳ್ತಾನೆ, ನೀನ್ ನನಗೆ ವರವನ್ನು ಕೊಟ್ಟಿ, ಆಗಲೇ ನಾನೂ ನಿನಗೆ ವರವನ್ನು ಕೊಡ್ತೇನೆ, ಏನು ವರವನ್ನು ಬೇಕೋ ಕೇಳು ನೀನು ಅಂತ ದೇವರಿಗೆ ಗರುಡ ದೇವರು ಹೇಳ್ತಾರೆ. ಹೌದಾ, ನೀನು ನನ್ನ ವರವನ್ನು ಕೊಡ್ತೀಯಾ? ಹಾಗಾದ್ರೆ ವಿಶೇಷವಾಗಿ ಯಾವಾಗಲೂ ಕೂಡ ನಿನ್ನ ಮೇಲೆ ನಾನು ಕುಳಿತಿರ್ಬೇಕು, ನಿನ್ನ ಮೇಲೆ ನಾನು ಕುಳಿತುಕೊಳ್ಳಬೇಕು. ಎಷ್ಟು ವಿಚಿತ್ರ ಇದೆ ನೋಡಿ. ನಿನ್ ತಲೆ ಮೇಲೆ ನಾನು ಇರಬೇಕಂದ್ರೆ ನೀ ನನ್ನ ಮೇಲೆ ಕೂಡ್ಬೇಕು. ಯಾವುದಾದ್ರೂ ಒಂದು ಸಾಧ್ಯ. ನಿನ್ ತ ನಿನ್ ಬೆನ್ನಿನ ಮೇಲೆ ನನ್ ನಾನಾದ್ರೂ ಕೂಡಬೇಕು, ಅಥವಾ ನೀನಾದ್ರೂ ನನ್ನ ತಲೆ ಮೇಲೆ ಕೂಡಬೇಕು. ಆದ್ರೆ ಈ ವರಗಳ ಪರಸ್ಪರವಾಗಿ ದೇವರು ಮತ್ತು ಗರುಡ ದೇವರು ಇಬ್ಬರು ಪರಸ್ಪರವಾಗಿ ಆ ವರವನ್ನು ಕೊಟ್ಟುಕೊಳ್ಳೋದ್ರಿಂದಾಗಿ ಗರುಡನ ಮೇಲೆ ಪ್ರಾಣ ದೇವರು ಕೂತುಕೊಂಡಿದ್ದಾನೆ. ಯಾವ ಗರುಡನ ಮೇಲೆ ದೇವರು ಗರುಡಾರೂಢನಾಗಿ ದೇವರು ಕೂತುಕೊಂಡಿದ್ದಾನೆ ನೋಡ್ರಿ, ಅದೇ ದೇವರ ಮೇಲೇನೂ ಕೂಡ ಅವನು ರಥದಲ್ಲಿ ಧ್ವಜ ರೂಪದಿಂದಾಗಿ ಗರುಡ ಧ್ವಜನಾಗಿ ಅವನು ಕೂಡ ಇದ್ದಾನೆ. ಇದು ಪರಸ್ಪರವಾಗಿ ವರವನ್ನು ಕೊಟ್ಟುಕೊಂಡಿದ್ದಾರೆ. ಆಗ್ಲಿ, ನಾನು ಯಾವಾಗಲೂ ಕೂಡ ನಾನು ನಿನ್ನನ್ನು ವಹನ ಮಾಡ್ತೇನೆ, ಧಾರಣೆ ಧಾರಣೆ ಮಾಡಿಕೊಂಡು ಎಲ್ಲ ಕಡೆಗೆ ಪಯಣವನ್ನು ಮಾಡ್ತೇನೆ ಅಂತ ಸೂಚನೆಯನ್ನು ಕೊಡ್ತಾನೆ. ಅನ್ಯಗಸ್ಯ ಖಗಂ ಜಿತ್ತೋ ವಜ್ರೇಣಾಂಗೇರಣ ಪತ್ಯತಂ ವಿಷದಂಗ್ ಸುರಂ ಜಿತ್ವಾ ಹರಂತಂ ಅಮೃತಂ ಬಲಾತ್. ಈ ರೀತಿಯಾಗಿ ಸಾಕ್ಷಾತ್ ಆ ಗರುಡ ದೇವರು ಮಾಡಿರುವಂತಹ ಅದ್ಭುತವಾದ ಕೆಲಸವನ್ನು ಕಂಡು ಪರಮಾತ್ಮ ಅವನು ಪರಮಾತ್ಮನೂ ವರವನ್ನು ಕೊಡ್ತಾನೆ, ಗರುಡನೂ ವರವನ್ನು ಕೊಡ್ತಾನೆ. ಈ ಪರಸ್ಪರವಾಗಿ ಗರುಡ ಹಾಗೂ ಪರಮಾತ್ಮನು ಇಬ್ಬರು ವರವರ ಕೊಟ್ಟುಕೊಂಡಿದ್ದಕ್ಕಾಗಿ ಅವನು ಗರುಡಧ್ವಜನಾದ, ಇವನು ಗರುಡಾರೂಢನಾದ ದೇವರು ಅಂತನ್ನೋದನ್ನ ನಾವು ಚಿಂತನೆ ಮಾಡಬೇಕಾಗಿರುವಂತಹದ್ದು. ಈ ರೀತಿಯಾಗಿ ಎಲ್ಲವೂ ಆದ ಮೇಲೆ ಇನ್ನೂ ಕೂಡ ಸಿಟ್ಟು ಇಳಿದಿಲ್ಲ. ನನ್ನ ಲೋಕದಿಂದಾಗಿ ಸ್ವರ್ಗಲೋಕದಿಂದಾಗಿ ಏನಂತಾರೆ ಅಮೃತದ ಕಲಶವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾನೆ ಇವನು ಅಂತ ಹೇಳಿ ಮಹಾಕೋಪಿಷ್ಠನಾಗಿ ಅವನು ಸಿಟ್ಟಿಗೆ ಬಂದು ಆ ಇಂದ್ರದೇವರು ಗರುಡ ದೇವರ ಮೇಲೆ ವಜ್ರಾಯುಧವನ್ನ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ. ಋಷೇರ್ನಾಮ್ನಾಂ ಕರಿಷ್ಯಾಮಿ ವಜ್ರಂ ಯಸ್ಯಾಸ್ಥಿತ ಸಂಭವಂ ವಜ್ರಸ್ಯತ ಕರಿಷ್ಯಾಮಿ ತವಚೈನಂ ಶತಕ್ರತೋ. ಆ ಸಂದರ್ಭದಲ್ಲಿ ಆ ವಜ್ರ ಏನಿದೆ ನೋಡಿ, ಆ ವಜ್ರವನ್ನ ಪ್ರಯೋಗವನ್ನು ಮಾಡಿ ಆದ ಮೇಲೆ ಗರುಡ ದೇವರಂತಾರೆ, ಈ ವಜ್ರಾಯುಧ ನನ್ನನ್ನು ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಏನೇನು ಮಾಡುವುದಿಲ್ಲ, ಯಾವುದು ಏನೂ ಮಾಡ್ಲಿಕ್ಕೆ ಸರ್ವಥಾ ಸರ್ವಥಾ ಸಾಧ್ಯವಿಲ್ಲ. ನಿನ್ನ ವಜ್ರಾಯುಧ ನನ್ನ ಮುಂದೆ ಒಂದು ಹುಲ್ಲಿನ ಕಡ್ಡಿ ಇದ್ದ ಹಾಗೆ. ಆದ್ರೆ ಹಾಗೆ ಹೇಳ್ತಾರೆ, ಈ ವಜ್ರಾಯುಧವನ್ನು ನಿರ್ಮಾಣ ಮಾಡಿರತಕ್ಕಂತಹದ್ದು ಸಾಮಾನ್ಯರು ಯಾರೂ ಅಲ್ಲರಿ, ಸಾಕ್ಷಾತ್ ದಧೀಚಿ ರುಚಿ ಋಷಿಗಳ ಅವರ ಅಸ್ಥಿಯಿಂದ ಮಾಡಿರತಕ್ಕಂಥದ್ದು. ಆ ದಧೀಚಿ ಋಷಿಗಳ ತಪಸ್ಸು ಅವರ ಮಾಡಿರುವಂತಹ ಅತ್ಯದ್ಭುತವಾಗಿರತಕ್ಕಂಥದ್ದು. ಅವರಿಗೆ ಅವರ ಅಸ್ಥಿಗೆ ನಾನು ಗೌರವವನ್ನು ಕೊಡಬೇಕು, ಜೊತೆಗೆ ವಿಶೇಷವಾಗಿರತಕ್ಕಂತಹ ಭಗವಂತನ ಅನುಗ್ರಹವನ್ನು ಕೂಡ ಪಡೆದಿದ್ದೀಯಾ. ಆ ದಧೀಚಿ ಋಷಿಗಳ ಅಸ್ತಿ ನಾನು ಅಸ್ಥಿಗೆ ಎಲ್ಲ ಮರ್ಯಾದೆಯನ್ನು ಕೊಡಬೇಕು ಅಂತ ಹೇಳಿ ಸಾಕ್ಷಾತ್ ಗರುಡ ದೇವರು ಹೇಳ್ತಾರೆ. ಅದಕ್ಕೆ ನಾನು ನಿನ್ನ ವಜ್ರಕ್ಕೆ ಅಪಮಾನ ಮಾಡೋದು ಬೇಡ, ಅದಕ್ಕೆ ನಾನು ಬಂದು ತಲಗಿದೆ ನೋಡು, ಅದಕ್ಕಾಗಿ ಒಂದೇ ಒಂದು ಪುಚ್ಚ, ಗರುಡದ ರೆಕ್ಕೆಗೆ ಒಂದು ಪುಚ್ಚ ಇರುತ್ತೆ ನೋಡಿ, ಆ ಒಂದು ಪುಚ್ಚವನ್ನು ಕೆಳಗಡೆ ಬೀಳಿಸ್ತೇನೆ ಅಂತ ಹೇಳಿ ಗರುಡ ದೇವರು ವಜ್ರಾಯುಧದ ಘಾತವಾದ ಮೇಲೆ ತನ್ನ ದೇಹದಲ್ಲಿರುವ ಒಂದು ಪುಚ್ಚವನ್ನ ಕೆಳಗಡೆ ಬೀಳಿಸಿದ. ಕೆಳಗಡೆ ಬೀಳಿಸಿದಾಗ ಆ ವಜ್ ಪುಚ್ಛವನ್ನೇ ನೋಡ್ತಾ ಇದ್ದಾರೆ. ಎಲ್ಲರಿಗೂ ಸಂತೋಷವೋ ಸಂತೋಷ, ಆನಂದವೋ ಆನಂದ. ಏನ್ ಪುಚ್ಛರಿ ಇದು, ಅತ್ಯದ್ಭುತವಾಗಿರತಕ್ಕಂತಹ ಪುಚ್ಛವಾಗಿದೆ. ನಹಿ ವಜ್ರ ನಿಪಾತ ಅಷ್ಟೇ ಅಲ್ಲದೇನೆ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಸುರೂಪಂ ಪತ್ರಮಾಲಕ್ಷ ಸುಪರ್ಣೋಜಂ ಭವೆತ್ವತಿ ತ್ರಿಧಾ ಕೃತ್ವಾ ತದಾ ವಜ್ರಂ ಗತ್ತಂ ಗತಂ ಸ್ಥಾನಂ ಸ್ವಮೇವ ಚ. ಆ ಏನು ಸಾಮಾನ್ಯವಾಗಿರತಕ್ಕಂತಹದ್ದಲ್ಲ ಅದು ಪುಚ್ಛ. ಆ ಪುಚ್ಛ ಎಂಥ ಪುಚ್ಛ ಅಂತಂದ್ರ ಬಂಗಾರಮಯವಾಗಿರತಕ್ಕಂತಹ ಪುಚ್ಛ. ಆ ಪುಚ್ಛ ಬಂಗಾರಮಯವಾಗಿರತಕ್ಕಂತಹದ್ದನ್ನು ಎಲ್ಲಾ ದೇವತೆಗಳು ನೋಡ್ತಾ ಇದ್ದಾರೆ, ಆಶ್ಚರ್ಯಚಕಿತರಾಗಿದ್ದಾರೆ. ತುಂಬಾ ಆಶ್ಚರ್ಯಚಕಿತರಾಗಿ ಸಂತೋಷ ಆಯಿತು. ಸಂತೋಷ ಆದ ಮೇಲೆ ಏನಾಗತ್ತೆ ಅಂದ್ರೆ ಹೇಳ್ತಾರೆ, ಇಂಥ ಬಂಗಾರಮಯವಾದ ಪುಚ್ಛವನ್ನು ನಾವು ಎಲ್ಲೂ ನೋಡ್ಲಿಲ್ಲ. ಅದರಿಂದ ಬಂಗಾರಮಯವಾದ ಅತಿ ಸುಂದರವಾದ ಮನಮೋಹಕವಾದ ಆ ಪುಚ್ಛವನ್ನು ನೀವು ಧಾರಣೆ ಮಾಡಿದ್ದಕ್ಕಾಗಿ ನೀವು ಧಾರಣೆ ಮಾಡಿದ್ದಕ್ಕಾಗಿ ಎಲ್ಲರೂ ಸೇರಿ ನಿಮಗೆ ಹೆಸರನ್ನು ಇಡ್ತಾ ಇಡ್ತೇವೆ ದೇವತೆಗಳು, ಪರ್ಣ ಸುಪರ್ಣ ಸುಪರ್ಣ ಅಂತ. ಪರ್ಣ ಅಂತಂದ್ರೆ ಏನಕ್ಕೆ? ಆ ಸುಪರ್ಣ ಅತ್ಯಂತ ಚೆನ್ನಾಗಿರುವ ಸುಂದರವಾದ ಮನಮೋಹಕವಾದ ಅತ್ಯಂತ ಬಂಗಾರದಂತೆ ಇರತಕ್ಕಂತಹ ಪರ್ಣವನ್ನು ಹೊಂದಿದ್ದೀರಾ, ಅದಕ್ಕಾಗಿ ನಿನಗೆ ಸುಪರ್ಣ ಅಂತ ಕರಿತೇವೆ ಅಂತ ದೇವತೆಗಳೆಲ್ಲ ಕೂಗಿ ಕರೆದ್ರು. ಈ ರೀತಿಯಾಗಿ ದೇವತೆಗಳೆಲ್ಲ ಕೂಗಿ ದೇವ ಆ ಗರುಡ ದೇವರಿಗೆ ಸುಪರ್ಣ ಅಂತ ಹೆಸರನ್ನು ಕೊಟ್ಟಾದ ಮೇಲೆ ಆ ಏನ್ ಕೆಳಗೆ ಬಿದ್ದಿರುವ ಒಂದು ಸುಪ ಪರ್ಣ ಇದೆ ನೋಡಿ, ಆ ಪುಚ್ಛ, ಆ ಪುಚ್ಛವನ್ನು ಮೂರು ಭಾಗ ಮಾಡ್ತಾರೆ. ಮೂರು ಭಾಗ ಮಾಡಿ ಇದು ನೆನಪಿಗಾಗಿ ನಮ್ಮ ಹತ್ರ ಇರ್ಲಿ ಅಂತಂತ ಹೇಳಿ ಆ ಪುಚ್ಛದ ಒಂದೊಂದು ತುಂಡನ್ನ ದೇವತೆಗಳು ಮೂರು ಭಾಗ ಮಾಡಿ ತಮ್ಮ ತಮ್ಮ ಲೋಕಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅಂತನ್ನುವಂತಹ ಇತಿಹಾಸವನ್ನ, ಕಥೆಯನ್ನ ನಾವು ಕೇಳುತ್ತೇವೆ. ಅದಾದ ಮೇಲೆ ದೃಷ್ಟ್ವಾ ತಮದ್ಭುತಂ ಚಾಪಿ ಸಹಸ್ರಾಕ್ಷಂ ಪುರಂದರಃ ಖಗೋ ಮಹಿಮಿದಂ ಭೂತಂ ಇತ್ಯಂ ಮತ್ವಾಹ್ಯ ಭಾಷತ್. ಆ ವಜ್ರಾಯುಧ ಬಿಟ್ಟು ಪ್ರಯೋಗ ಮಾಡಿದ ಮೇಲೆ ಗರುಡ ದೇವರಿಗೆ ಏನೂ ವಿಕಾರಗಳಾಗಲಿಲ್ಲ. ಅಷ್ಟೇ ಅಲ್ಲದೇನೆ ಪುಚ್ಛ ಬೇರೆ ಕೆಳಗಡೆ ಬಿದ್ದಾಗ ಅದನ್ನೆಲ್ಲರೂ ಮತ್ತೆ ಅದ್ಭುತವಾಗಿ ಸ್ತೋತ್ರವನ್ನು ಮಾಡಿದ್ರು. ಈ ಪರಿಸರವನ್ನ, ಈ ಪ್ರಸಂಗವನ್ನ ಎಲ್ಲವನ್ನೂ ಕಂಡಿರುವಂತಹ ಇಂದ್ರದೇವರು ಆಗನ್ಕೋತಾರೆ, ಓ ಇವರ ಜೊತೆಗೆ ನಾವು ದ್ವೇಷ ಅಸೂಯೆಗಳನ್ನು ಮಾಡಿದ್ರೆ ಉಪಯೋಗ ಇಲ್ಲ. ಸಖ್ಯಂ ಅನಂತಮಿಚ್ಛಾಮಿ ತ್ವಯಾಹಂ ಖಗ ಉತ್ತಮ, ನಿನ್ನ ಬರೀ ಉತ್ತಮೋತ್ತಮವಾಗಿರತಕ್ಕಂತಹ ಬಲವನ್ನು ನೋಡಿದೆ ನಾನು, ಆದ್ದರಿಂದಾಗಿ ನಿನ್ನ ವಿಶೇಷವಾಗಿ ಬಲವನ್ನ ನಾನು ಕಣ್ಣಾರೆ ಕಂಡಿದ್ದೇನೆ, ಆದ್ದರಿಂದಾಗಿ ನಿನ್ ಜೊತೆಗೆ ಸಖ್ಯವನ್ನು ಮಾಡಬೇಕು ಅಂತ ನನಗೆ ಆಸೆಯಾಗಿದೆ, ಅದನ್ನ ಸಖ್ಯ ಮಾಡಲು ನೀನ್ ಬಯಸ್ತೀಯಾ ಅಂತ ಗರುಡ ದೇವರಿಗೆ ಕೇಳಿದಾಗ ಆಗಲಿ ಅವಶ್ಯವಾಗಲಿ ಅಂತ ಹೇಳ್ತಾರೆ. ಇಲ್ಲಿ ತತ್ವವನ್ನ ಚಿಂತನೆ ಮಾಡಬೇಕಾಗಿರತಕ್ಕಂಥದ್ದು, ಇಂದ್ರದೇವರು ಗರುಡ ದೇವರ ಜೊತೆಗೆ ಸಖ್ಯವನ್ನು ಮಾಡುವ ಪ್ರಸಂಗವಿಲ್ಲ. ಆದ್ರೆ ಕಥೆ, ಆ ಒಂದು ಕಥಾ ಪ್ರಸಂಗ ನಡೀತಾ ಇರಬೇಕಾದಾಗ ಮಹಾಪರಾಕ್ರಮವನ್ನು ತೋರಿಸಿರುವಂತಹ ವ್ಯಕ್ತಿಯ ಜೊತೆಗೆ ನಾವು ದ್ವೇಷವನ್ನು ಕಟ್ಟಿಕೊಳ್ಳಬಾರದು. ಅವರನ್ನು ನೀತಿಯಿಂದ ಅವರ ಜೊತೆಗೆ ಸಹವಾಸವನ್ನ ಸ್ನೇಹದಿಂದ ಇರಬೇಕು ಅಂತ ನೀತಿಯನ್ನು ತೋರಿಸ್ತಾ ಇದ್ದಾರೆ. ಇದು ಕಥೆ. ಕಥೆಯಲ್ಲಿ ಆ ರೀತಿಯಾಗಿ ದೈವ ಸಂಕಲ್ಪಕ್ಕೆ ತಕ್ಕಂತೆ ಇದನ್ನ ಇಂದ್ರದೇವರು ಸಖ್ಯವನ್ನು ಮಾಡುವಂತ ಬಿಡ್ತಾ ಇದ್ದಾರೆ. ನಿಜವಾಗಿ ಹೇಳುವುದಾದರೆ ಇಂದ್ರಿಗಿಂತ ಇಂದ್ರದೇವರಿಗಿಂತಲೂ ಕೂಡ ಗುರುಸ್ಥಾನದಲ್ಲಿ ಇರತಕ್ಕಂಥವರು, ಉತ್ತಮೋತ್ತಮರಾಗಿರತಕ್ಕಂಥವರು, ಕಕ್ಷೆಯಲ್ಲಿಯೂ ಕೂಡ ಇಂದ್ರನಿಗಿಂತ ಇಂದ್ರದೇವರಿಗಿಂತಲೂ ಗರುಡ ದೇವರು ಅತೀ ಉತ್ತಮರಾಗಿರತಕ್ಕಂಥವರು. ಸಖ್ಯದ ಮಾತೇ ಬರುವುದಿಲ್ಲ. ಆದರೂ ಕೂಡ ಇಲ್ಲಿ ಕಥೆ ಆ ರೀತಿಯಾಗಿ ನಡೀತಾ ಇದೆ, ದೇವರ ಆಜ್ಞೆ ಅಂತ ಆಜ್ಞೆಯಿಂದ ಆ ರೀತಿಯಾಗಿ ನಡೀತಾ ಇದೆ ಅಂತ ಅನ್ನೋದನ್ನು ಚಿಂತನೆ ಮಾಡಬೇಕು ನಾವು. ಕಾಮಂ ನೈವ ಪ್ರಶಂಸಂತಿ ತ್ವಂ ಗುಣಂ ಪ್ರಶಂಸನಂ. ನಿನ್ ಜೊತೆ ಸಖ್ಯ ಮಾಡ್ಬೇಕಂತ ಆಸೆ ಇದೆ, ಆದ್ರಿಂದಾಗಿ ಬೆಳೆಸ್ತೀಯ, ಓ ಅವಶ್ಯವಾಗಿ. ಆದ್ರೆ ನಿಂದೇನ್ ಪರಿಚಯ ನನಗೆ ಸ್ವಲ್ಪ ಮಾಡಿ ಮಾಡಿಕೊಡ್ತೀಯಾ ಅಂತ ಇಂದ್ರದೇವರು ಗರುಡ ದೇವರಿಗೆ ಹೇಳಿದಾಗ, ಇದೇ ನೋಡ್ರಿ, ನಮಗೇನಾದ್ರೂ ಅವಕಾಶ ಸಿಕ್ಕರೆ ಏನ್ ನಿಮಗೇನ್ ಗೊತ್ತು, ನಾನು ಆ ಕಡೆಗೆ ಕಾರ್ಯಕ್ರಮವನ್ನು ಮಾಡಿದೆ, ಎಲ್ಲ ಒಬ್ಬನೇ ನಿರ್ವಹಣೆ ಮಾಡಿದೆ, ಈ ಬಿಲ್ಡಿಂಗ್ ಕಟ್ಟಿದ್ದೆ ನೋಡ್ರಿ, ಒಳ್ಳೆ ಪ್ಲಾನ್ ಮಾಡಿದ್ದೆ ನಾನು, ಇಲ್ಲೊಂದು ಒಳ್ಳೆ ಯೋಜನೆ ಇದೆ ನೋಡಿ, ಈ ಯೋಜನೆ ನಮ್ ಹಾಕಿ ಕೊಟ್ಟವನೇ ನಾನು, ಅವರಿಗೆ ಸಹಾಯವನ್ನು ಮಾಡಿದವನು ನಾನು, ಹೀಗೆ ನನ್ನ ಗುಣಗಾನವನ್ನ ನಾನೇ ಮಾಡಿಕೊಳ್ಳುವುದರಲ್ಲಿ ನನಗೆ ಹುಮ್ಮಸ್ಸು, ಅದರಲ್ಲಿ ಸಂತೋಷ, ನನಗೆ ಸಂತೋಷ ಇರುತ್ತೆ. ಯಾಕಂದ್ರೆ ಯಾರಂತೂ ಕೂಡ ಮಾಡೋದಿಲ್ಲ, ನನ್ನ ಪಾಡಿಗೆ ನಾನಾದ್ರೂ ಮಾಡ್ಕೋಬೇಕು ಅಂತ ಒಂದು ಹವ್ಯಾಸ ಈಗಿನ. ಅದರಲ್ಲಿಯೂ ಕೂಡ ಮನುಷ್ಯನಿಗೆ ಆ ಅಹಂಕಾರದಿಂದ ನಾನು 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 ಅಂತ ಹೇಳಿಕೊಳ್ಳೋದ್ರಲ್ಲಿ ಹವ್ಯಾಸರಾಗಿ ಹೋಗ್ತಾನೆ. ಆದ್ರಿಂದ ಸರ್ವಥಾ ನನ್ನ ಗುಣಗಳನ್ನ ನಾನೇ ಪ್ರಶಂಸೆ ಮಾಡಿಕೊಳ್ಳುವುದು ಧರ್ಮವಲ್ಲ. ಅದನ್ನ ಗರುಡದೇವರು ತುಳಿಸ್ ತಿಳಿಸಿಕೊಡ್ತಾರೆ. ಕಾಮಂ ನೈವ ಪ್ರಶಂಸಂತಿ ತಂ ಸ್ವಗುಣಂ ಸುತಃ. ಸಜ್ಜನರು ವಿಶೇಷವಾಗಿ ನಮ್ಮ ಗುಣಗಳನ್ನು ನೋಡಿ ಆ ಗುಣಗಳನ್ನು ಎತ್ತಿ ಹೇಳಬೇಕು, ಹಾಡಬೇಕು. ಅದೆಲ್ಲ ಬಿಟ್ಟು ಅದೆಲ್ಲ ಬಿಟ್ಟು ಈ ಸ್ತೋತ್ರವನ್ನು, ನನ್ನ ಸ್ತೋತ್ರವನ್ನ ನಾನೇ ಮಾಡಿಕೊಳ್ಳೋದು, ಪ್ರಶಂಸೆ ಮಾಡಿಕೊಳ್ಳೋದು ಸರ್ವಥಾ ಸರ್ವಥಾ ಅದು ಧರ್ಮವಲ್ಲ, ಅದು ಅಧರ್ಮ. ಮನುಷ್ಯನ ಅಧಪತನಕ್ಕೆ ಕಾರಣವಾಗತ್ತೆ, ಅಧಪತನಕ್ಕೆ ಕಾರಣವಾಗತ್ತೆ. ಏನೇ ಇರ್ಲಿ ಬಿಡು, ಈಗ ಯಾಕಂದ್ರೆ ನನ್ನ ಗುಣಗಾನವನ್ನು ನಿನ್ನ ಮುಂದೆ ಹೇಳೋರು ಯಾರೂ ಇಲ್ಲ. ಅದಕ್ಕಾಗಿ ಸಖೇತಿ ಕೃತ್ವಾತು ಸಖೇ ಪೃಷ್ಠ ವಕ್ಷ್ಯಾಮ್ಯಹಂ ತ್ವಯ. ನಾನು ನಿನಗೆ ಏನಂತಂದ್ರೆ ನನ್ನ ಗೆಳೆಯ, ಆತ್ಮೀಯನಾಗಿರತಕ್ಕಂತಹ ಗೆಳೆಯ, ಸ್ನೇಹಿತ ಅಂತ ತಿಳ್ಕೊಂಡು ನಾನ್ ನಿನಗೆ ನನ್ನ ಪರಿಚಯವನ್ನು ಮಾಡಿಸಿಕೊಡ್ತೇನೆ ನೋಡ್ರಿ. ಅಂದ್ರೆ ಗರುಡ ದೇವರು ಬಹಳ ಸುಂದರವಾಗಿ ನಿನ್ನ ಪರಿಚಯವನ್ನು ನೀನು ಮಾಡಿಸಿಕೋ ಅಂತ ಮಾಡಿಕೊಡು ಅಂತ ಇಂದ್ರದೇವರು ಪ್ರಾರ್ಥನೆ ಮಾಡಿದಾಗ ಮೊಟ್ಟ ಮೊದಲು ಸಂದೇಶವನ್ನು ಹೇಳ್ತಾರೆ, ನಮ್ಮ ಗುಣವನ್ನ ನಾವೇ ವರ್ಣನೆ ಮಾಡಿಕೊಳ್ಳೋದು ಸರಿಯಲ್ಲ, ಧರ್ಮಶಾಸ್ತ್ರ ವಿರುದ್ಧ, ಅದರಿಂದ ಮಹಾ ಅನರ್ಥ ಇದೆ, ಮಹಾ ಪಾಪ ಇದೆ. ಇದನ್ನೆಲ್ಲ ಹೇಳಿ ಕೊನೆಗೆ ಹೇಳ್ತಾರೆ, ಹೇಳೋರು ಯಾರೂ ಇಲ್ಲ, ನನ್ನ ಗೆಳೆಯ ಇದ್ದಿ, ಅದಕ್ಕೆ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿ ಹೇಳ್ತಾರೆ. ಬಹಳ ಸುಂದರವಾಗಿರುವಂತಹದ್ದು ಏನಂತಂದ್ರೆ, ನೋಡಪ್ಪ, ನನ್ನ ಒಂದೇ ಒಂದು ರೆಕ್ಕೆ, ಒಂದೇ ಒಂದು ರೆಕ್ಕೆ, ಆ ರೆಕ್ಕೆಯಲ್ಲಿರುವಂತಹ ಒಂದು ಒಂದು ಪುಚ್ಛ ವಿಶೇಷವಾಗಿರತಕ್ಕಂತಹ ಈ ಒಂದು ರೆಕ್ಕೆ ಇದೆ ನೋಡು, ಆ ಒಂದು ರೆಕ್ಕೆಯಲ್ಲಿ ಸಮಸ್ತವಾಗಿರತಕ್ಕಂತಹ ಬ್ರಹ್ಮಾಂಡ, ಸಮಸ್ತವಾಗಿರತಕ್ಕಂತಹ ಜೀವರಾಶಿಗಳು ನಿನ್ನ ಸಹಿತ, ನಿನ್ನ ಲೋಕ ಸಹಿತವಾಗಿ ಎಲ್ಲವನ್ನೂ ಕೂಡ ಎತ್ತುಕೊಂಡು ಹೋಗುವಂತಹ ಮಹಾ ಸಾಮರ್ಥ್ಯ ನನಗೆ, ಎತ್ತುವಂತಹ ಮಹಾ ಸಾಮರ್ಥ್ಯ ನನಗಿದೆ ಅಂತನ್ನೋದನ್ನ ಈ ರೀತಿಯಾಗಿ ಕೇಳಿ ಆದ್ಮೇಲೆ ಆಸ್ತಾಂಸ್ತೆ ಪ್ರಭವಾಯಯುರ್ಭ್ಯೋ ದದ್ಯಾಂ ಭವಾಮಹೀಂ ಈ ರೀತಿಯಾಗಿ ಹೇಳಿ ಆದ ಮೇಲೆ ಇನ್ನೂ ಕೂಡ ಅನೇಕ ಮಾತುಗಳನ್ನು ಹೇಳ್ತಾರೆ. ನನ್ನನ್ನ ನಿನ್ನಂತಹ ಯಾವ ದೇವತೆಗಳಿಗೂ ನನಗೇನೂ ಮಾಡ್ಲಿಕ್ಕೆ ಸರ್ವಥಾ ಸಾಧ್ಯವಿಲ್ಲ ಅಂತಂದಾಗ ಆಗ ಹೇಳ್ತಾರೆ, ಹಾಗಾದ್ರೆ ಇಂತಹ ಮಹಾಬಲಿಷ್ಠನಾದ ವ್ಯಕ್ತಿ ನಿನಗೆ ಯಾಕೆ ಅಮೃತ ಬೇಕು? ಅಷ್ಟೇ ಅಲ್ಲದೇನೆ ದೇವರು ಬೇಡ, ನಿನಗೆ ಸಾವೇ ಬೇಡ ಅಂತ ನಿನಗೆ ಆ ಅಮೃತತ್ವವನ್ನು ಕೊಟ್ಟಿದ್ದಾನೆ ವರದಿಂದ. ನಿನಗೆ ಅಮೃತತ್ವವೂ ಇದೆ, ನಮ್ಮಂತಹ ಚಿಕ್ಕ ಪುಟ್ಟ ದೈತ್ಯರಿಂದ ದೇವತೆಗಳಿಂದ ನಿನಗೇನೂ ತೊಂದರೆಯೂ ಆಗೋದಿಲ್ಲ. ಹಾಗಾದ್ರೆ ಅಮೃತ ಯಾಕೆ ಬೇಕು ಅಂತ ಕೇಳಿದಾಗ ಕಥೆಯನ್ನು ಹೇಳ್ತಾನೆ. ಹಿಂದಿನ ಕಥೆಯನ್ನೆಲ್ಲ ಹೇಳ್ತಾನೆ. ವಿನತಾದೇವಿ ನನ್ನ ತಾಯಿ ಆ ತನ್ನ ಸವತಿ ಕದ್ರುವಿನ ಒಂದು ಪಣಕ್ಕೆ ಇಟ್ಟುಕೊಂಡು ಪಣದಲ್ಲಿ ಸೋತಿದ್ದಾಳೆ, ಅದಕ್ಕಾಗಿ ದಾಸ್ಯ ಭಾವದಿಂದ ಇದ್ದೇವೆ. ಆ ದಾಸ್ಯ ಭಾವದಿಂದ ಮುಕ್ತರಾಗಬೇಕಾದ್ರೆ ಅಮೃತವನ್ನು ತಂದು ಕೊಡು ಅಂತ ಹೇಳಿದ್ದಾರೆ. ಆದ್ದರಿಂದಾಗಿ ನಾನು ನನ್ನ ತಾಯಿ ಸರ್ಪಗಳಲ್ಲಿ ಇರುವಂತಹ ಸರ್ಪದ ತಾಯಿಯಾದ ಕದ್ರುವಿಗೆ ದಾಸ್ಯ ಭಾವದಿಂದ ಇರುವಂತಹದ್ದನ್ನ ನಾವು ಕಳೆದುಕೊಳ್ಳಬೇಕು, ಅದನ್ನ ದೂರ ಮಾಡಿಕೊಳ್ಳಬೇಕು ಅಂತ ಹೇಳಿ ಅಮೃತವನ್ನ ತೆಗೆದುಕೊಂಡು ಹೋಗ್ತಾ ಇದ್ದೇವೆ ಅಂತ ಹೇಳಿದಾಗ ಆಗ ಗರುಡ ದೇವರು ಹೇಳ್ತಾರೆ ಹೇಳ್ತಾ ಇದ್ದಾರೆ, ತೆಗೆದುಕೊಂಡು ಹೋಗ್ತಾ ಇದ್ದೇನೆ, ಸರ್ವಥಾ ನಾನು ಯಾರಿಗೂ ಅಮೃತವನ್ನು ಕುಡಿಯಲು ಕೊಡೋದಿಲ್ಲ. ಸ್ಪಷ್ಟವಾಗಿ ಹೇಳ್ತಾರೆ. ಯತ್ರೇದಂಚು ಸಹಸ್ರಾಕ್ಷ ನಿಕ್ಷೇಪಮಹಂ ಶುಭಂ ತ್ವಮಾದಾರ್ಯ ತತ್ತೂರ್ಣಂ ಹರೇ ಸ್ಥಾಸ್ತ್ರಿದುದೇಶ್ವರಾಹ. ಯಾರಿಗೂ ಯಾರಿಗೂ ಕೂಡ ನಾನು ಕುಡಿ ಅಂತನ್ನೋದನ್ನು ಹೇಳೋದಿಲ್ಲ. ಅಮೃತವನ್ನು ಅಲ್ಲಿ ಹೋಗಿ ಒಂದು ಸ್ಥಳದಲ್ಲಿ ಇಡ್ತೇನೆ. ಇಟ್ಟಾದ ತಕ್ಷಣಕ್ಕೆ ಅಮೃತವನ್ನು ತಂದಿದ್ದೇನೆ, ನೀವು ಪ್ರಾಶನವನ್ನು ಮಾಡಿ ಕುಡಿರಿ ಅಂತ ನಾನು ಹೇಳ್ತೇನೆ. ಕೊಡೋದಿಲ್ಲ, ಅಲ್ಲಿ ಇಟ್ಟಿರ್ತೇನೆ. ಆಗ ನೀನು ಬಂದು ಅದನ್ನ ಕದ್ದುಕೊಂಡು ಹೋಗ್ಬಿಡು, ಕದ್ದುಕೊಂಡು ಹೋಗ್ಬಿಡು. ಹೀಗಾಗಿ ನಾನು ದಾಸ್ಯ ಭಾವದಿಂದ ಮುಕ್ತನಾದವನಂತೆ ಆಗ್ತೇನೆ, ನಿನ್ನ ಅಮೃತದ ರಕ್ಷಣೆಯು ನಿನ್ನ. ಪರಸ್ಪರವಾಗಿ ತಾವು ಮಾತನಾಡಿಕೊಳ್ತಾರೆ. ಈ ರೀತಿಯಾಗಿ ಮಾತನಾಡಿಕೊಂಡಿರುವಂತಹ ಪ್ರಸಂಗದಲ್ಲಿ ಆಗ ಹೇಳ್ತಾರೆ, ಬಹಳ ರೋಚಕವಾಗಿರತಕ್ಕಂಥದ್ದು, ಹಾಗೇ ಆಗಲಿ, ನೀವು ಹೇಳಿದಂತೆ ನಾನು ಅವಶ್ಯವಾಗಿ ಮಾಡ್ತೇನೆ ಅಂತ ಹೇಳ್ತಾನೆ. ಹೇಳಿ ಅತ್ಯಂತ ಶೀಘ್ರವಾಗಿ ವೇಗವಾಗಿ ಗರುಡ ದೇವರು ತನ್ನ ತಾಯಿ ಇರುವಂತಹ ಸ್ಥಳಕ್ಕೆ ಬರ್ತಾರೆ. ಸ್ಥಳಕ್ಕೆ ಬಂದು ಎಲ್ಲ ನಾಗಗಳಿಗೆ ಕರೀತಾರೆ, ನೋಡಿ ನೋಡಿ ಅಮೃತವನ್ನ ತಂದಿದ್ದೇನೆ, ಬೇಗನೆ ಬನ್ನು ತೆಗೆದುಕೊಳ್ಳಿ, ಇಲ್ಲಿ ದರ್ಭ ಅಮೃತವನ್ನ ಶುದ್ಧವಾದ ಸ್ಥಳದಲ್ಲಿ ಇರ್ಬೇಕು, ಅಶುದ್ಧವಾದ ಸ್ಥಳದಲ್ಲಿ ಇಡಬಾರದು ಅಂತ ಹೇಳಿ ಆ ದರ್ಭೆಗಳ ಮೇಲೆ ಅಮೃತವನ್ನು ಇಟ್ಟಿರ್ತೇನೆ. ಎಲ್ಲಾ ನಾಗಗಳು ಕುಡಿಬೇಕಂತ ಬಂದು, ಎಲ್ಲಾ ನಾಗಗಳು ಕುಡಿಬೇಕು ಅಂತ ಬಂದಾಗ ಗರುಡ ದೇವರು ಹೇಳ್ತಾ ಇದ್ದಾರೆ, ಹಾಗೆ ಅಪವಿತ್ರವಾಗಿ ಸರ್ವಥಾ ಕುಡಿಬಾರದು. ಈ ಅಮೃತದ ಪ್ರಾಶನವನ್ನ ಮಾಡ್ತಾ ಇರಬೇಕಾದಾಗ ನೀವೆಲ್ಲರೂ ಕೂಡ ಸ್ನಾತ್ವ ಮಂಗಲ ಸಂಯುಕ್ತಾಂ ಸ್ತವಂ ಪ್ರಾಶಂತಿ ಪನ್ನಗಾಹ, ಸ್ನಾನ ಮಾಡಬೇಕು, ವಿಶೇಷವಾಗಿರತಕ್ಕಂತಹ ಅಮ ಮಂಗಲಕರವಾಗಿರತಕ್ಕಂತಹ ಅನೇಕಾದಿಗಳನ್ನೆಲ್ಲವನ್ನೂ ಕೂಡ ಮುಗಿಸಿಕೊಂಡು ಬಂದು ಶುದ್ಧವಾಗಿ ಶುದ್ಧವಾಗಿ ಇದನ್ನ ಸ್ವೀಕಾರವನ್ನು ಮಾಡಬೇಕು ಅಂತ ಹೇಳಿದ್ರು. ಆ ಸರ್ಪಗಳು ಅದೇ ರೀತಿಯಾಗಿ ಹೇಳ್ತಾ ಹೇಳ್ತಾ ಆಗ ಸರ್ಪಗಳು ಹೋಗ್ತಾ ಇರಬೇಕಾದಾಗ ಹೇಳ್ತಾನೆ ಗರುಡ ದೇವರು ಹೇಳ್ತಾರೆ, ನೋಡಿ ಸರ್ಪವನ್ನು ತಂದಿದ್ದೇನೆ, ನಿಮಗ್ ಕೊಟ್ಟಿದ್ದೇನೆ, ಇದು ನಿನ್ನ ನಿಮ್ಮ ಜವಾಬ್ದಾರಿ, ಇನ್ನು ಮುಂದೆ ಮಾತ್ರ ನಾನು ನನ್ನ ತಾಯಿ ದಾಸ್ಯಭಾವದಿಂದ ಮುಕ್ತನಾದ್ವಿ, ಆಗಿದ್ದೀವೋ ಇಲ್ಲೋ ಹೇಳಿ ಅಂತ ಕೇಳಿದ. ಹೌದು, ಅಸ್ತು ತಥಾಸ್ತು, ನೀವು ದಾಸ್ಯಭಾವದಿಂದ ಮುಕ್ತರಾಗಿದ್ದೀರಿ ಅಂತಂತ ಹೇಳಿ ಆಗ ಇವರು ದಾಸ್ಯಭಾವದಿಂದ ಮುಕ್ತರಾಗ್ತಾರೆ. ಆಚೆ ಅವರೆಲ್ಲರೂ ಕೂಡ ಸ್ನಾನ ಮಾಡಿಕೊಂಡು ಬರಬೇಕು ಅಂತ ನದಿಗಳಿಗೆ ಹೋಗಿ ಸ್ನಾನವನ್ನು ಮಾಡಿಕೊಂಡು ಸ್ನಾತ್ವ ಕೃತ ಜಪ್ಯಾಶ್ಚ, ಜಪವನ ಸಂತೋಷದಿಂದ ಅಬ್ಬಾ ಅಂತೂ ಇಂತೂ ನಮಗೆ ಅಮೃತ ಸಿಕ್ತು ಅಂತ ಜಪವನ್ನ ಮಾಡ್ತಾ ಮುಗಿಸಿಕೊಂಡು ಅಲ್ಲಿ ಬಂದು ನೋಡ್ತಾರೆ, ಅಮೃತವೇ ಇಲ್ಲ, ಅಮೃತದ ಕಲಶ ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ. ಗೊತ್ತಾಯ್ತು ಇಂದ್ರದೇವರು ಕಲ್ ತೆಗೆದುಕೊಂಡು ಹೋಗಿದ್ದಾರೆ. ಆಗ ಈ ದರ್ಭದ ಮೇಲೆ ಇಟ್ಟಿದ್ದಾರೆ, ಪ್ರಾಯ ದರ್ಭಕ್ಕೂ ಕೂಡ ಅದು ಹತ್ತಿರಬಹುದು ಅಂತ ಹೇಳಿ ಎಲ್ಲ ನಾಗಗಳು ಕೂಡ ಬಂದು ಆ ದರ್ಭವನ್ನು ನೆಕ್ಕುತ್ತೆ. ನೆಕ್ಕಿದ್ದಕ್ಕಾಗಿಯೇನೆ ಆ ಶೇಷ ನಾಗದ ಹಾಲಿ ನಾಲಿಗೆಗಳು ಎರಡು ಹೋಳಾಗಿ ಹೋಯಿತು, ಸೀಳಿ ಹೋಯಿತು, ಎರಡು ಭಾಗವಾಗಿ ಹೋಗುತ್ತೆ. ಆದ್ರೆ ದರ್ಭ ಅಮೃತ ಮಾತ್ರ ಸಿಗೋದೇ ಇಲ್ಲ. ಅಷ್ಟೇ ಅಲ್ಲ, ಗರುಡ ದೇವರು ಆ ದರ್ಭದ ಮೇಲೆ ಅಮೃತವನ್ನ ಇಟ್ಟದ್ದಕ್ಕಾಗಿ ಆ ಸಂಪೂರ್ಣವಾಗಿರತಕ್ಕಂತಹ ದರ್ಭಾಸ್ತೆ ಪವಿತ್ರಣಃ, ದರ್ಭ ಸಮಾಜದಲ್ಲಿ ಇವತ್ತಿಗೂ ಕೂಡ ಪವಿತ್ರ ಅಂತ ಅದಕ್ಕೆ ಕಾರಣವಾಗಿದೆ. ಈ ರೀತಿಯಾಗಿ ವಿಶೇಷವಾಗಿರತಕ್ಕಂತಹ ಅಮೃತದ ಆ ತಂದು ಅವರಿಗೆ ಕೊಟ್ಟು ಅವರಿಗೆ ಸಿಗದೇ ಇದ್ದಂತೆ ಮಾಡಿ ಅಮ ಇಂದ್ರದೇವರಿಗೆ ಅದನ್ನ ಅಪಹಾರ ಮಾಡಿಕೊಂಡು ಹೋದ ಮೇಲೆ ತಮ್ಮ ದಾಸ್ಯ ಭಾವದಿಂದ ಮುಕ್ತರಾಗ್ತಾರೆ. ಇಷ್ಟೆಲ್ಲ ಆದ ಮೇಲೆ ಈ ಕಥೆಯನ್ನ ಯಾರು ಹೇಳ್ತಾರೋ ಕೇಳ್ತಾರೋ ಅವರಿಗೆ ವಿಶೇಷವಾಗಿರತಕ್ಕಂತಹ ಸ್ವರ್ಗ ಆಗತ್ತೆ ಅಂತನ್ನೋ ಮಾತನ್ನ ನಮಗೆ ತಿಳಿಸಿಕೊಟ್ಟಾದ ಮೇಲೆ ಇದರ ಮುಂದಿನ ಅಧ್ಯಾಯದಲ್ಲಿ ಕೇಳ್ತಾ ಇದ್ದಾರೆ, ಎಲ್ಲಾ ನಾಗಗಳ ಹೆಸರು ಹೇಳಬೇಕು ಅಂತ ಹೇಳಿದಾಗ ಸಂಪೂರ್ಣವಾಗಿರತಕ್ಕಂಥ ವಾಸುಕಿ, ಐರಾವತ ಇತ್ಯಾದಿಯಾಗಿ ಆ ಏನೇನು ನಾಗಗಳಿದ್ದರಲ್ಲ ಎಲ್ಲ ಅನೇಕ ನಾಗಗಳ ಹೆಸರನ್ನೆಲ್ಲ ಹೇಳಿ ಹೇಳಿ ಹೇಳ್ತಾರೆ. ಎಷ್ಟಂತೂ ಹೇಳೋ ನಾನು ಹೇಳ್ತಾರೆ, ವಿರಾತ, ಸಭಾ, ಹೌಸ, ಪಾಂಡ ಪಾಂಡುರಿಕ, ಮಣಿಮಾನ್, ಕಾಳಿಕೇಯ, ಧನಂಜಯ, ಕರ್ಕೋಟಕ, ಪಂಚಶಿರ, ಹೀಗಾಗಿ ಪೋತ, ಹೇಮಗುಂಬ, ನಹುಷ, ಪಿಂಗಲ, ಬಾಹ್ಯಕುಂಠ, ಹೀಗೆಲ್ಲ ಎಲ್ಲಾ ನಾಗಗಳನ್ನು ಹೆಸರನ್ನು ಹೇಳ್ತಾ ಹೇಳ್ತಾ ಹೋಗ್ತಾರೆ. ಕೊನೆಗೆ ಹೇಳ್ತಾರೆ, ಈ ನಾಗಗಳ ಸಂತತಿ ವಿಚಿತ್ರ ದೊಡ್ಡದಾಗಿದೆ, ದೊಡ್ಡದಾಗಿದೆ ಆ ನಾಗಗಳ ಸಂತತಿ. ಆದ್ರೆ ಆದ್ರೆ ಯಾರ್ದು ಹೇಳಿಕ್ಕಾಗೋದಿಲ್ಲ, ಅವ್ರ ಅದ್ಭುತಾನಿ, ನೂರಾರು ಕೋಟಿಗಳಷ್ಟು ನಾಗಗಳಿದೆ, ಎಲ್ಲಿಂದ ಪರಿಚಯ ಮಾಡಿಸೋಣ, ಸರ್ವಥಾ ಸಾಧ್ಯವಾಗೋದಿಲ್ಲ. ಅಂತಹ ನಾಗಗಳು ಇಲ್ಲಿ ಮುಂದೆ ಏನ್ ಮಾಡ್ಬೇಕು ನಾವು? ಯಾಕಂದ್ರೆ ಅಮೃತ ಅಂತೂ ಸಿಗ್ತಾ ಇಲ್ಲ, ಸಿಕ್ಕಿಲ್ಲ ಅಂದ್ರೆ ಸತ್ತು ಹೋಗ್ಬಿಡ್ತೇವೆ. ಅದರಲ್ಲಿ ತಾಯಿ ಬೇರೆ ಶಾಪವನ್ನು ಕೊಟ್ಟಿದ್ದಾಳೆ, ನನ್ನ ಆಜ್ಞೆಯನ್ನು ಯಾರು ಮಾಡೋದಿಲ್ವೋ ಅವರೆಲ್ಲರೂ ಧನ್ ಜನಮೇಜಯನ ಆ ಸರ್ಪಯಾಗದಲ್ಲಿ ಸತ್ತು ಹೋಗಿ ಅಂತ ಶಾಪವನ್ನು ಕೊಟ್ಟಿದ್ದಾಳೆ, ಏನ್ ಮಾಡಬೇಕು ಅಂತ ಎಲ್ಲ ಯಾಗಗಳು ಉಪಾಯವನ್ನು ಮಾಡ್ತಾರೆ. ಈಚೆ ಮಹಾಬಲಿಷ್ಠನಾಗಿರತಕ್ಕಂತಹ ಗರುಡ ದೇವರು ಇನ್ನು ಮುಂದೆ ಈ ನಾಗಗಳೆಲ್ಲ ನನಗೆ ಆಹಾರವಾಗಲಿ ಅಂತಂತ ಹೇಳಿ ಅವರ ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡ್ತಾರೆ. ಈ ರೀತಿಯಾಗಿ ಗರುಡ ದೇವರಿಗೆ ಬಂದಿರತಕ್ಕಂತಹ ದಾಸ್ಯಭಾವದಿಂದ ಅಮೃತವನ್ನ ತಂದುಕೊಟ್ಟು ಗರುಡ ದೇವರು ತಮ್ಮ ತಾಯಿಯನ್ನ ದಾಸ್ಯಭಾವದಿಂದ ಮುಕ್ತರನ್ನಾಗಿ ಮಾಡಿಕೊಳ್ಳುತ್ತಾರೆ ಅಂತನ್ನುವಂತಹ ಕಥಾಭಾಗವನ್ನ ಇಲ್ಲಿಗೆ ಮುಗಿಸಿ ನಾಳಿನ ದಿವಸ ಮುಂದಿನ ಕಥೆಯನ್ನು ಕೇಳೋಣ ಅಂತ ಹೇಳ್ತಾ, ಅನೇನ ಭಾವಿಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.